ಧನುರ್ ರಾಶಿಯವರ ರಾಶಿ ಫಲವನ್ನು ನೋಡಿದಾಗ ನಿಮಗೆ ತುಂಬಾ ಒಂದು ಆಘಾತಕಾರಿಯಾದಂತಹ ವಿಚಾರ ಅಂತ ಹೇಳಿದರೆ, ಧನಸ್ಸಿನಿಂದಾಗಿ ಬಾಣ ಹೇಳ್ತಕ್ಕಂಥದ್ದು ಹೊರಗೆ ಹೋದ ನಂತರದಲ್ಲಿ ಆ ಧನಸ್ಸು ಪ್ರಯೋಜನಕ್ಕೆ ಬಾರದೆ ಇದ್ದ ಹಾಗೆ ಆಗ್ತದೆ. ಅದೇ ರೀತಿಯಲ್ಲಿ ಕೆಲವು ವ್ಯಕ್ತಿಗಳು ನಿಮ್ಮಿಂದ ಪ್ರಯೋಜನವನ್ನು ಪಡ್ಕೊಂಡು ತದನಂತರದಲ್ಲಿ ಕಾಲ ಕಸವಾಗಿ ಮಾಡುವಂತಹ ರೀತಿಯಾದಂತಹ ಸಮಸ್ಯೆಯನ್ನು ನೀವು ಎದುರಿಸಬೇಕಾಗತ್ತೆ. ಈ ವರ್ಷ ಆ ರೀತಿಯಾದಂತಹದ್ದನ್ನು ಹೊರತುಪಡಿಸಿದರೆ ಮಿಕ್ಕಿದ ರೀತಿಯಲ್ಲಿ ನೋಡಿದರೆ ಶಿಕ್ಷಣ, ಕಲಾಕ್ಷೇತ್ರ ಹಾಗೂ ಕಬ್ಬಿಣ, ಸ್ಟೀಲು, ಕೃಷಿ ಕ್ಷೇತ್ರದಲ್ಲೆಲ್ಲ ಯಾರ್ಯಾರು ತೊಡಗಿಕೊಂಡಿರ್ತಾರೋ ಅಂಥವರಿಗೆಲ್ಲರಿಗೂ ಕೂಡ ಶುಭದಾಯಕವಾದಂತಹ ಫಲ ಹೇಳ್ತಕ್ಕಂಥದ್ದು ಇರ್ತಕ್ಕಂಥದ್ದು. ಆದರೆ ಸಹ ಉದ್ಯೋಗಿಗಳು ಅಂತ ಹೇಳಿದರೆ ಈ ಕೆಲವೊಂದು ಏನೋ ಒಂದು ಇಂಜಿನಿಯರಿಂಗ್ ಇತ್ಯಾದಿಗಳಲ್ಲಿ ಇರ್ತಾರೆ ಉದ್ಯೋಗದಲ್ಲಿ, ಅಂಥವರಿಗೆ ಸಹಪಾಠಿಗಳಿಂದನೇ ಕಿರಿಕಿರಿ ಹೇಳ್ತಕ್ಕಂಥದ್ದು ಉಂಟಾಗುವ ಸಾಧ್ಯತೆಗಳು ಇರ್ತಕ್ಕಂಥದ್ದು. ಆದರೆ ಇವರಿಗೆ ಮೈಕೈ ನೋವು, ಕಾಲು ನೋವು, ಸುಸ್ತು, ಜ್ವರ ಪೀಡಿತರಾಗುವ ಸಾಧ್ಯತೆಗಳು ತುಂಬಾ ಜಾಸ್ತಿಯಾಗಿರ್ತಕ್ಕಂಥದ್ದು. ಮತ್ತು ಅಷ್ಟೇ ಅಲ್ಲದೆ ಕೈ ಮತ್ತು ಕಾಲಿನಲ್ಲಿ ಮರಗೆಡುವ ಸ್ವಭಾವ ಅಥವಾ ಆ ರೀತಿಯಲ್ಲಿ ಆಗ್ತಾ ಇರತಕ್ಕಂಥದ್ದು. ಇದು ಕೆಲವರಿಗೆ ದೈವಿಕವಾದಂತಹ ಅನುಗ್ರಹದಿಂದ ವಾಸಿಯಾಗ್ತದೆ. ಇನ್ನು ಕೆಲವರಿಗೆ ಸ್ವಲ್ಪ ಮುಂದೆ ಹೊರತು ವಾತಕ್ಕೆ ಕನ್ವರ್ಟ್ ಆಗುವ ಸಾಧ್ಯತೆ ಇರತಕ್ಕಂಥದ್ದು ಇರ್ತಕ್ಕಂಥದ್ದು. ಹಾಗಾಗಿ ದೈವಿಕವಾದಂತಹ ಅನುಗ್ರಹವನ್ನು ಪಡ್ಕೊಂಡು ಆರೋಗ್ಯ ಭಾಗ್ಯವನ್ನು ಪಡ್ಕೊಂಡ್ರೆ ತುಂಬ ಒಳ್ಳೆಯದು ಅಂತ ಹೇಳುವಂತಹದ್ದು. ಮತ್ತು ಅಕ್ಟೋಬರ್ ಆನಂತರ ಡಿಸೆಂಬರ್ ತಿಂಗಳಿನಲ್ಲಿ ಆಭರಣ ಇತ್ಯಾದಿಗಳನ್ನು ಖರೀದಿಯನ್ನು ಮಾಡುವಂತಹ ಯೋಗ ಇರ್ತಕ್ಕಂಥದ್ದು. ಕೆಲವರು ಹಿಂದೆ ಅಂತ ಹೇಳಿದರೆ ಒಂದೆರಡು ವರ್ಷದ ಹಿಂದೆ ಆಭರಣಗಳನ್ನೆಲ್ಲ ಕಳ್ಕೊಂಡು ದುಃಖದ ಸ್ಥಿತಿಯಲ್ಲಿ ಇರ್ತಾರೆ. ಅಂಥವರು ಕೂಡ ಡಿಸೆಂಬರ್, ಅಕ್ಟೋಬರ್ ನಂತರ ಡಿಸೆಂಬರ್ ವೇಳೆಯಲ್ಲಿ ಮತ್ತೆ ಪುನಃ ಮಾಡುವ ಸಾಧ್ಯತೆ ಇರತಕ್ಕಂಥದ್ದು. ಜೊತೆಯಲ್ಲಿ ಮನೆಗೆ ಸಂಬಂಧಪಟ್ಟಂತೆ ಇತ್ಯಾದಿ ಆದಂತಹದ್ದನ್ನು, ಜಾಗ ಇತ್ಯಾದಿಗಳನ್ನು ಖರೀದಿ ಮಾಡುವಂತಹ ಯೋಗ ಇರತಕ್ಕಂಥದ್ದು ಕೂಡ ಆ ಸಮಯದಲ್ಲಿ ಬರ್ತಕ್ಕಂಥದ್ದಾದ್ದರಿಂದ ಕೆಲವರು ಮಾಡ್ತಕ್ಕಂಥದ್ದನ್ನು ನಾವು ಕಾಣ್ಬೋದು ಮತ್ತು ಉತ್ತಮವಾಗಿ ಇರ್ತಕ್ಕಂಥದ್ದು.
ಈ ವರ್ಷ ಕೆಲವರು ಉದ್ಯೋಗದ ನಿಮಿತ್ತವಾಗಿ ವಿದೇಶಕ್ಕೆ, ಅದರಲ್ಲೂ ತುಂಬ ದೂರ ಅಂತ ಕರಿತೇವೆ, ಅಂತಹ ದೂರದ ದೇಶಗಳಿಗೆ ಹೋಗಿ ಉದ್ಯೋಗದಲ್ಲಿ ಯಶಸ್ಸನ್ನು ಕಾಣ್ತಕ್ಕಂತಹ ಯೋಗವೂ ಕೂಡ ನಿಮಗೆ ಇರ್ತಕ್ಕಂಥದ್ದು. ಆದರೆ ಪಿತ್ರಾರ್ಜಿತ ಆಸ್ತಿಯ ವಿವಾದ ಹೇಳ್ತಕ್ಕಂಥದ್ದು ಸೃಷ್ಟಿಯಾಗುವ ಸಾಧ್ಯತೆ ಇರತಕ್ಕಂಥದ್ದು. ಅದರಲ್ಲಿ ಯಾವುದೇ ಜಯ ಆಗಿರ್ಬೋದು, ಅಪಜಯ ಆಗಿರ್ಬೋದು, ಯಾವೂ ಕೂಡ ನಡೆಯದೆ ಅದು ಒಂದು ರೀತಿಯಾದಂತಹ ವಿವಾದ ರೀತಿಯಲ್ಲಿ ಹಾಕ್ಕೊಂಡೇ ಮುಂದುವರಿಯುವ ಸಾಧ್ಯತೆಗಳು ಈ ವರ್ಷದಲ್ಲಿ ನಿಮಗೆ ಇರ್ತಕ್ಕಂಥದ್ದು. ಅನಂತರದಲ್ಲಿ ಫೆಬ್ರವರಿಯಿಂದಾಗಿ ಆರ್ಥಿಕವಾದಂತಹ ಮಟ್ಟ ಹೇಳ್ತಕ್ಕಂಥದ್ರಲ್ಲಿ ಒಳ್ಳೆಯದಾದಂತಹದ್ದು ಇದೆ. ಆದರೆ ಎಲ್ಲ ಕ್ಷೇತ್ರಗಳಿಗಿಂತನೂ ಹೆಚ್ಚಿನದಾಗಿ ಧನು ರಾಶಿಯವರು ಕೃಷಿಯಲ್ಲೇನಾದರೂ ತೊಡಗಿಕೊಂಡದ್ದಿದ್ದರೆ ಅವರಿಗೆ ಯಶಸ್ಸು ಸಂಪೂರ್ಣವಾಗಿ ಕಟ್ಟಿಟ್ಟ ಬುತ್ತಿ ಆಗ್ತದೆ. ಜೊತೆಯಲ್ಲಿ ಏನೊಂದು ಬಂಧು ಮಿತ್ರರೆಲ್ಲ ದೂರವಾಗಿದ್ದರು, ತುಂಬ ಜನ ಚಿಂತಿಸ್ತಾ ಇದ್ದರು, ಎಲ್ಲರೂ ತಮ್ಮಿಂದ ದೂರವಾಗ್ತಾ ಇದ್ದಾರೆ ಹಾಗೆ ಹೀಗೆ ಅಂತ ಹೇಳ್ಕೊಂಡು. ಆದರೆ ಈಗ ಒಂದು ಶುಭ ಸುದ್ದಿ ಅಂತ ಹೇಳಿದರೆ ಅಂಥವರು ನಿಮ್ಮ ಹತ್ತಿರಕ್ಕೆ ಬರ್ತಕ್ಕಂತಹ ಸಾಧ್ಯತೆಗಳು ಇರತಕ್ಕಂತಹದ್ದು. ಜೊತೆಯಲ್ಲಿ ನಿಮ್ಮ ಸಂಗಡದಲ್ಲಿ ಪುನಃ ಒಡಂಬಡಿಕೆಯನ್ನು ಮಾಡಿಕೊಳ್ಳುವಂತಹ ಸಾಧ್ಯತೆಗಳು ಈ ವರ್ಷ ನಿಮಗೆ ಇರ್ತಕ್ಕಂತಹದ್ದು. ಆದರೆ ತುಂಬ ಜಾಗ್ರತೆಯಿಂದ ಇರಿ. ಯಾಕೆ ಅಂತ ಕೇಳಿದರೆ ಪ್ರಥಮವಾಗಿ ಹೇಳಿದಾಗೆ ನಿಮ್ಮನ್ನು ಸದುಪಯೋಗವನ್ನು ಪಡಿಸ್ಕೊಂಡು ತದನಂತರದಲ್ಲಿ ಕಾಲು ಎಳೆಯುವ ಸಾಧ್ಯತೆಗಳು ಇರ್ತಕ್ಕಂಥದ್ದು. ವೈರಿಗಳು ನಿಮ್ಮ ಬೆನ್ನ ಹಿಂದೆಯೇ ಇದ್ದಾರೆ. ಹಾಗಾಗಿ ಎಚ್ಚರಿಕೆಯಿಂದ ನೀವು ಇರತಕ್ಕಂಥದ್ದು ನಿಮ್ಮ ಹಿತದೃಷ್ಟಿಯಿಂದ ತುಂಬಾ ಒಳ್ಳೆಯದನ್ನು ಆಗತ್ತೆ. ಮತ್ತು ಅಷ್ಟೇ ಅಲ್ಲದೆ ಇದಕ್ಕೆ ಸಂಬಂಧಪಟ್ಟಂತೆ ರಾಹು ಮತ್ತು ಗುರುವಿನ ಒಂದು ಅನುಗ್ರಹ ಹೇಳತಕ್ಕಂಥದ್ದನ್ನು ತೆಗೆದುಕೊಂಡ್ರೆ ಸಂಪೂರ್ಣವಾಗಿ ನೀವು ಒಳ್ಳೆಯದನ್ನು ಕಾಣಬಹುದು. ಮತ್ತು ಅಷ್ಟೇ ಅಲ್ಲದೆ ತಾಯಿಯಾದಂತಹ ಚಾಮುಂಡಿಯ ಅನುಗ್ರಹ, ಅನಂತರದಲ್ಲಿ ಶಿವನ ಮೃತ್ಯುಂಜಯನ ಒಂದು ಅನುಗ್ರಹ ಹೇಳ್ತಕ್ಕಂತಹದ್ದು ಕೂಡ ಬೇಕು. ಯಾಕೆ ಅಂತ ಕೇಳಿದರೆ ವಾತಾದಿಗಳಿಗೆ ಆಯಿತು ಅಂತ ಹೇಳಿ ಆದರೆ ಕೆಲವರು ಸಾಯುವ ಸಾಧ್ಯತೆ ಇರ್ತಕ್ಕಂತಹದ್ದು, ಇನ್ನು ಕೆಲವರು ಅರ್ಧಂಬರ್ಧ ಸತ್ತು ಬದುಕಿದಾಗೆ ಆಗ್ತಕ್ಕಂಥ ಪ್ರಮೇಯ ಇರುವುದರಿಂದಾಗಿ ಮೃತ್ಯುಂಜಯನ ಅನುಗ್ರಹವೂ ಕೂಡ ನಿಮಗೆ ಬೇಕು. ಜೊತೆಯಲ್ಲಿ ವ್ಯಾವಹಾರಿಕವಾಗಿ ಎಲ್ಲ ನಾವು ವಿಚಾರವನ್ನು ಮಾಡಿದರೆ ಗುರುವಿನ ಅನುಗ್ರಹ ಹೇಳ್ತಕ್ಕಂಥದ್ದನ್ನು ನೀವು ಪಡ್ಕೊಂಡಾಗ ನಿಮಗೆ ಶುಭ ಹೇಳ್ತಕ್ಕಂತಹದ್ದು ಕಟ್ಟಿಟ್ಟ ಬುತ್ತಿ ಆಗ್ತದೆ. ಹಾಗಾಗಿ ಎಲ್ಲರೂ ಕೂಡ ದೈವಿಕವಾದಂತಹ ಅನುಗ್ರಹದಿಂದಾಗಿ ಮುಂದಕ್ಕೆ ಸಾಗೋಣ ಮತ್ತು ಜೊತೆಯಲ್ಲಿ ಏನೇ ಬಂದರೂ ಕೂಡ ಅದಕ್ಕೆ ಸೂಕ್ತವಾದಂತಹ ಪರಿಹಾರವನ್ನು ತೆಗೆದುಕೊಂಡು ನಮ್ಮನ್ನು ನಾವು ರಕ್ಷಣೆಯನ್ನು ಮಾಡಿಕೊಳ್ಳೋಣ.